ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಆ, ಬನ್ನಿ, ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ನಿಮಗೆ ಅಧ್ಯಾಯ ಹದಿಮೂರು ಕರ್ನಾಟಕದ ಭೂ ಸಂಪತ್ತು ಅಂತೇಳಿ ನಿಮ್ಮ ಪಾಠ ಇದೆ. ಈ ಪಾಠಕ್ಕೆ ಸಂಬಂಧಪಟ್ಟಂತ ಅಭ್ಯಾಸ ಪ್ರಶ್ನೆಗಳನ್ನ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈಗಾಗಲೇ ಇದರ ಹಿಂದಿನ ಎಲ್ಲಾ ಪಾಠಗಳು ಕೂಡ ಏನಾಗಿದಾವಪ್ಪ ಅಂದ್ರೆ ಅಪ್ಲೋಡ್ ಆಗಿದಾವೆ. ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮ್ಗೆ ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಸೀರಿಯಲ್ ಆಗಿ ಸಿಗ್ತಾವೆ, ಜೊತೆಗೆ ಗಣಿತ ಪಾಠಗಳು ಕೂಡ ಸಿಗ್ತಾವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಯಾವ ಥರ ಇದೆ ಈ ಪಾಠಕ್ಕೆ ಸಂಬಂಧಪಟ್ಟಂತ ನೋಡಿದಾಗ, ಭೂಮಿಯನ್ನ ವಿವಿಧ ಉದ್ದೇಶಗಳಿಗೆ ಬಳಸುವುದನ್ನ ಡ್ಯಾಶ್ ಎನ್ನುವರು ಅಂತ ಪ್ರಶ್ನೆ ಇದೆ. ಇದನ್ನ ಯಾವ ಉದ್ದೇಶಕ್ಕೆ ನಾವು ಬಳಸ್ತೇವಪ್ಪ ಅಂದ್ರೆ ಭೂಮಿಯನ್ನ ಭೂ ಬಳಕೆ ಅಂತ ಹೇಳಿ ಕರಿತೀವಿ. ಹೀಗಾಗಿ ರೈಟ್ ಆನ್ಸರ್ ಆಪ್ಷನ್ಸ್ ಭೂ ಬಳಕೆ. ನೆಕ್ಸ್ಟ್, ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನ ಡ್ಯಾಶ್ ಜಿಲ್ಲೆಯು ಹೊಂದಿದೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಹತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಭೂಮಿಯನ್ನ ಸಾಗುವಳಿಗೆ ಹೊಂದಿಕೆಯಾಗಿದೆ. ಅದರಲ್ಲಿ ಆ, ಅತಿ ಹೆಚ್ಚು ಸಾಗುವಳಿ ಭೂಮಿಯನ್ನು ಹೊಂದಿರುವಂತಹ ಜಿಲ್ಲೆ ಯಾವ್ದಪ್ಪ ಅಂದ್ರೆ ಕಲಬುರಗಿ ಅಂತ ಹೇಳಿ ಕರಿತೀವಿ. Right answer options Kalaburagi. Next ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದಿಸುವಂತಹ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ ಕರ್ತಾನೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಬ್ಬು ಉತ್ಪಾದನೆ ಮಾಡುವಂಥ ಜಿಲ್ಲೆ ಬೆಳಗಾವಿ ಜಿಲ್ಲೆ ಅಂತೇಳಿ ಹೇಳ್ತೀವಿ. ನೆಕ್ಸ್ಟ್ ಕ್ವಶನ್ಸ್, ತಂಬಾಕಿನಲ್ಲಿ ಡ್ಯಾಶ್ ಎಂಬ ಮಾದಕ ವಸ್ತು ಇರುತ್ತದೆ ಅಂತ ಕ್ವಶನ್ಸ್ ಕೇಳ್ತಾನೆ. ತಂಬಾಕಿನಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಮಾದಕ ವಸ್ತು ಅಥವಾ ರಾಸಾಯನಿಕ ಪದಾರ್ಥ ಯಾವುದು ಅಂತ ಕ್ವಶನ್ಸ್ ಕೇಳಿದಾಗ ನಿಕೋಟಿನ್ ಅಂತೇಳಿ ನೀವು ಆನ್ಸರ್ನ ಬರೀಬೇಕಾಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಭೂ ಬಳಕೆಯ ಮಾದರಿಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಹೇಳಿದೆ ನಾನು, ಕರ್ನಾಟಕದ ರಾಜ್ಯವು ಒಟ್ಟು ಹತ್ತೊಂಬತ್ತು ಪಾಯಿಂಟ್ ಐದು ಲಕ್ಷ ಹೆಕ್ಟೇರ್ ಭೌಗೋಳಿಕ ಪ್ರದೇಶವನ್ನ ಹೊಂದಿದ್ದು ಈ ಕೆಳಕಂಡ ಪ್ರಮುಖ ಉದ್ದೇಶಗಳಿಗಾಗಿ ಬಳಕೆ ಆಗ್ತಾ ಇದೆ. ಯಾವ್ಯಾವಕ್ಕೆ ಬಳಕೆ ಮಾಡ್ತಾ ಇದ್ದೇವಪ್ಪ ಅಂದ್ರೆ ಸಾಗುವಳಿ ಭೂಮಿಗೆ ಶೇಕಡ ಅರವತ್ತು ಪಾಯಿಂಟ್ ಒಂದು ಪರ್ಸೆಂಟೇಜ್ ರಷ್ಟು ಏನು ಮಾಡ್ತಾ ಇದ್ದಪ್ಪ ಅಂದ್ರೆ ಸಾಗುವಳಿ ಮಾಡೋ ಸಲುವಾಗಿ ಬಳಕೆ ಮಾಡ್ತಾ ಇದ್ದಾವೆ. ಇನ್ನು ಅರಣ್ಯ ಪ್ರದೇಶ ನಮ್ಮ ಕರ್ನಾಟಕದ್ದು ಹದಿನಾರು ಪಾಯಿಂಟ್ ಒಂದು ಪರ್ಸೆಂಟೇಜ್ ಏನಿದೆಯಪ್ಪ ಅಂದ್ರೆ ಕಂಡು ಬರ್ತದೆ. ನೆಕ್ಸ್ಟ್, ಸಾಗುವಳಿಗೆ ಲಭ್ಯವಿಲ್ಲದ ಭೂಮಿ ಹತ್ತು ಪಾಯಿಂಟ್ ನಲವತ್ತ ಎಂಟು ಪರ್ಸೆಂಟೇಜ್ ಇದೆ. ಸಾಗುವಳಿ ಮಾಡದ ಇತರೆ ಭೂಮಿ ಒಂಬತ್ತು ಪಾಯಿಂಟ್ ಎರಡು ಎರಡು ಪರ್ಸೆಂಟೇಜು. ಇನ್ನು ಬೀಳು ಭೂಮಿ ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟೇಜಷ್ಟು ಈ ಈ ಥರ ಕರ್ನಾಟಕದಲ್ಲಿ ಭೂ ಬಳಕೆ ಹಂಚಿಕೆ ಆಗಿದೆ. ನೆಕ್ಸ್ಟ್, ಕರ್ನಾಟಕದಲ್ಲಿ ವ್ಯವಸಾಯದ ಪ್ರಾಮುಖ್ಯತೆಯನ್ನು ಕುರಿತು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ವ್ಯವಸಾಯ ಅಂದ ತಕ್ಷಣನೇ ಕರ್ನಾಟಕವು ಪುರಾತನ ಮೂಲ ವೃತ್ತಿಗಳಲ್ಲಿ ವ್ಯವಸಾಯ ಕೂಡ ಒಂದು. ಇದು ಮುಖ್ಯ ಜೀವನಾಧಾರಿತ ವೃತ್ತಿ, ನಮ್ಮ ರಾಜ್ಯದ ಆರ್ಥಿಕತೆಯ ಬೆನ್ನೆಲುಬು ಅಂತೇಳಿ ಕರಿತೀವಿ ಇದನ್ನ. ಅಷ್ಟೇ ಅಲ್ಲದೆ ಜೀವನ ನಡೆಸಲು ಉದ್ಯೋಗವನ್ನು ನೀಡ್ತಾ ಇದೆ, ಜನರಿಗೆ ಆಹಾರ, ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನು ಒದಗಿಸುತ್ತದೆ, ರಾಜ್ಯ ಆದಾಯದ ಮೂಲ ಅಂತ ಕರಿತೀವಿ ಕೃಷಿಯನ್ನ. ನೆಕ್ಸ್ಟ್, ವಿದೇಶಿ ವಿನಿಮಯ ಗಳಿಸಿಕೊಡುತ್ತದೆ. ಕಾಫಿ ಆಗಲಿ, ರೇಷ್ಮೆ, ಸಾಂಬಾರ್ ಪದಾರ್ಥಗಳು, ತಂಬಾಕು, ಹತ್ತಿ ಮುಂತಾದವು ರಫ್ತು ಆಗುವಂಥ ಕೃಷಿ ಉತ್ಪನ್ನಗಳು.
ತೃತೀಯ ವೃತ್ತಿಗಳಾದಂಥ ಸಾರಿಗೆ, ಬ್ಯಾಂಕಿಂಗ್ ವ್ಯವಸ್ಥೆ, ವಿಮೆ ಇತ್ಯಾದಿಗಳ ಪ್ರಗತಿಗೂ ಇದು ಪೂರಕವಾಗ್ತದೆ. ರಾಜ್ಯದ ರಾಜಕೀಯ ಮತ್ತು ಆರ್ಥಿಕ ವ್ಯವಸ್ಥೆಯಲ್ಲಿ ಪ್ರಮುಖ ಪಾತ್ರ ವಹಿಸುವುದೇ ಈ ವ್ಯವಸಾಯ. ನೆಕ್ಸ್ಟ್ ಪ್ರಶ್ನೆ, ನೀರಾವರಿ ಬೇಸಾಯ ಎಂದರೇನು? ನೀರಾವರಿ ಬೆಳೆಗಳನ್ನು ಹೆಸರಿಸಿ ಅಂತ ಪ್ರಶ್ನೆ ಇದೆ. ಭಾಳ ಸಿಂಪಲ್ ಇದು. ಕಾಲುವೆ, ಕೆರೆ, ಬಾವಿ ಮೂಲಗಳಿಂದ ನೀರನ್ನು ಬಳಕೆ ಮಾಡಿ ಸಾಗುವಳಿ ಮಾಡುವ ಕೃಷಿ ಪದ್ಧತಿಗೆ ನೀರಾವರಿ ಬೇಸಾಯ ಅಂತ ಕರಿತೀವಿ. ನೀರಾವರಿಯ ಪ್ರಮುಖ ಬೆಳೆಗಳಂದ್ರೆ ಒಂದು ಭತ್ತ, ಕಬ್ಬು, ಇವು ಪ್ರಮುಖವಾದಂಥ ನೀರಾವರಿ ಬೆಳೆಗಳು. ಮಿಶ್ರ ಬೇಸಾಯದ ಮುಖ್ಯ ಲಕ್ಷಣಗಳನ್ನು ತಿಳಿಸಿ ಅಂತ ಕ್ವಶನ್ಸ್ ಇದೆ. ಬೆಳೆ ಬೆಳೆಯುವುದರ ಜೊತೆಯಲ್ಲಿ ಪಶುಸಂಗೋಪನೆ, ರೇಷ್ಮೆ ಸಾಕ ರೇಷ್ಮೆ ಕೃಷಿ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಜೇನು ಸಾಕಾಣಿಕೆ, ಮೀನುಗಾರಿಕೆ ಮುಂತಾದ ಉಪ ಕಸುಬುಗಳು ಉಪ ಕಸುಬುಗಳನ್ನು ನಿರ್ವಹಿಸುವುದನ್ನು ಮಿಶ್ರ ಬೇಸಾಯ ಎನ್ ಎಂದು ಕರೀತಾರೆ. ಮಿಶ್ರ ಬೇಸಾಯ ಅತಿ ಹೆಚ್ಚು ಆದಾಯದ ಮೂಲವಾಗಿದೆ. ಮಿಶ್ರ ಬೇಸಾಯ ಮಾಡುವುದರಿಂದ ಬೆಳೆಗಳ ಜೊತೆಗೆ ರೈತರಿಗೆ ಮತ್ತು ಪ್ರಾಣಿಗಳಿಗೆ ಕೂಡ ಅನುಕೂಲಕರವಾಗಿದೆ. ಮೆಕ್ಕೆಜೋಳವನ್ನು ಕುರಿತು ಟಿಪ್ಪಣಿ ಬರೆಯಿರಿ ಅಂತ ಪ್ರಶ್ನೆ ಇದೆ ಇಲ್ಲಿ. ಇಲ್ಲಿ ನೋಡ್ರಿ, ಜಾಗತಿಕವಾಗಿ ಧಾನ್ಯಗಳ ರಾಣಿ ಎಂದೇ ಇದನ್ನು ಕರೀತಾರೆ. ಆ ಧಾನ್ಯಗಳ ರಾಣಿ ಎಂದೇ ಹೆಸರಾಗಿರುವ ಮೆಕ್ಕೆಜೋಳವು ದಕ್ಷಿಣ ಕರ್ನಾಟಕದ ಪ್ರಮುಖ ಆಹಾರದ ಬೆಳೆಯಾಗಿದೆ. ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಬೆಳೆಯುವ ಬಗ್ಗೆ ಜೋಳವನ್ನು ಪ್ರಧಾನವಾಗಿ ಮಾನವರು ಆಹಾರಕ್ಕಾಗಿ ಮತ್ತು ಜಾನುವಾರ ಮೇವಿಗಾಗಿ ಈ ಮೆಕ್ಕೆಜೋಳವನ್ನು ಬೆಳೀತಾರೆ. ಜೋಳ ಮತ್ತು ಮೆಕ್ಕೆಜೋಳ ಹುಲ್ಲು ಜಾತಿಗೆ ಸೇರಿದಂಥ ಸಸ್ಯವರ್ಗಗಳು. ಇವು ಉಷ್ಣವಲಯದ ಬೆಳೆಗಳ ಬೆಳೆಗಳಾಗಿದ್ದು ಇವುಗಳ ಬೇಸಾಯಕ್ಕೆ ಸಾಧಾರಣ ಮಳೆ, ಒಣಹವೆ, ಕಪ್ಪು, ಕೆಂಪು ಮತ್ತು ಮೆಕ್ಕಲು ಮಿಶ್ರಿತ ಮಣ್ಣು ಇದು ಇದ್ದರೆ ಸಾಕಿದಕ್ಕೆ. ಇವುಗಳನ್ನು ಹೆಚ್ಚಾಗಿ ಮಳೆ ಆಶ್ರಯದಲ್ಲಿ ಬೆಳೆಯಲಾಗ್ತದೆ. ಚಿತ್ರದುರ್ಗ, ಶಿವಮೊಗ್ಗ, ದಾವಣಗೆರೆ, ಚಾಮರಾಜನಗರ ಈ ಜಿಲ್ಲೆಗಳಲ್ಲಿ ಇದರ ಉತ್ಪಾದನೆ ಏನಾಗಿದ್ದಪ್ಪ ಅಂದ್ರೆ ಜಾಸ್ತಿ ಇದೆ. ನೆಕ್ಸ್ಟ್ ಇಲ್ಲಿ ಹೊಂದಿಸಿ ಬರೆಯಿರಿ ಅಂತೇಳಿ ನಿಮ್ಗೆ ಕೊಟ್ಟಿದ್ದಾನೆ, ಯಾವ್ಯಾವ ಬೆಳೆಗಳನ್ನು ಎಲ್ಲೆಲ್ಲಿ ಅತಿ ಹೆಚ್ಚು ಬೆಳೀತಾರೆ ಅಂತೇಳಿ ಒಂದ್ಸತ ಇದನ್ನು ಹೊಂದಿಸ್ಕೊಂಡ್ಬಿಡ್ಬೇಕು. ಕಾಫಿ, ಈ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಕಾಫಿಯನ್ನು ಅತಿ ಹೆಚ್ಚು ಎಲ್ಲಿ ಬೆಳೀತಾರಪ್ಪ ಅಂದ್ರೆ ಕೊಡಗು ಜಿಲ್ಲೆ, ಚಾಮರಾಜನಗರ, ಚಿಕ್ಕಮಗಳೂರು, ಕೊಡಗು ಈ ಕಡೆ ಕಾಫಿಯನ್ನು ಬೆಳೀತಾರೆ. ಹತ್ತಿ, ಹತ್ತಿ ಇದನ್ನು ಕಪ್ಪು ಮಣ್ಣಿನಲ್ಲಿ ಬೆಳೀತಾರೆ. ಹಾಗಾದರೆ ಅತಿ ಹೆಚ್ಚು ಕಪ್ಪು ಮಣ್ಣು ಹಂಚಿಕೆ ಆಗಿದ್ದು ಹಾವೇರಿ ಜಿಲ್ಲೆ, ಹೀಗಾಗಿ ಹತ್ತಿಯನ್ನು ಹಾವೇರಿ ಒಳಗಡೆ ಜಾಸ್ತಿ ಬೆಳೀತಾರೆ. ಇನ್ನು ಭತ್ತ, ಭತ್ತ ಅಂದರೆ ಇದು ರಾಯಚೂರು ಒಳಗಡೆ ಇದನ್ನು ಅತಿ ಹೆಚ್ಚು ಬೆಳೆಯುವಂಥ ಜಿಲ್ಲೆ ರಾಯಚೂರು. ಇನ್ನು ರಾಗಿ, ರಾಗಿ ಅಂದರೆ ತುಮಕೂರು ಒಳಗಡೆ ಅತಿ ಹೆಚ್ಚು ಇದನ್ನ ಏನು ಮಾಡ್ತಾರಪ್ಪ ಅಂದ್ರೆ ಬೆಳೀತಾರೆ. ಇನ್ನು ಕರ್ನಾಟಕದಲ್ಲಿ ಅತಿ ಹೆಚ್ಚು ಜೋಳ ಬೆಳೆಯುವ ಜಿಲ್ಲೆ ಅಂದರೆ ವಿಜಯಪುರ. ಈ ಥರ ಈ ಕೂಡ ಜಿಲ್ಲೆಗಳನ್ನು ಹೊಂದಿಕೆ ಮಾಡ್ಕೊಂಡ್ರೆ ಇಲ್ಲಿಗೆ ಈ ಅಭ್ಯಾಸ ಪಾಠ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇನ್ನು ಇನ್ನು ಅರ್ಥಶಾಸ್ತ್ರ ಒಳಗಡೆ ಎರಡು ಪಾಠ ಇದಾವೆ. ಅವು ಒಂದು ಎರಡು ಪಾಠ ಹೇಳಿದ್ರೆ ಭಾಗ ಒಂದು ಕಂಪ್ಲೀಟ್ ಆಗಿ ಏನಾಗ್ತದಪ್ಪ ಅಂದ್ರೆ ನಿಮ್ಗೆ ಎಲ್ಲ ಅಭ್ಯಾಸ ಪ್ರಶ್ನೆಗಳು ಒಂಬತ್ತನೇ ತರಗತಿದು ಕಂಪ್ಲೀಟ್ ಆಗ್ತದೆ. ಅದೇ ರೀತಿಯಾಗಿ ಮ್ಯಾಥ್ಸ್ ಕೂಡ ಅಪ್ಲೋಡ್ ಆಗಿದ್ದಾವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಸೀರಿಯಲ್ ಆಗಿ ಸಿಗ್ತಾವೆ.